ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel. Time ಬಂದು ಆಲ್ಮೋಸ್ಟ್ 7 o'clock ಆಗಿತ್ತು. ಸೊ ಬೆಳಗ್ಗೆನೇ ಎದ್ದು ರೆಡಿ ಆಗಿದ್ವಿ. ಸೊ ನನ್ನ ಮಗಳನ್ನ ಕೂಡ ಎದ್ದೇಳಿಸಿ ಅವಳನ್ನೂ ಕೂಡ ರೆಡಿ ಮಾಡಿಕೊಂಡು ನಾವು ಹೊರಟಿದ್ದು ಊರಿಗೆ. ಫಾರ್ the first time ಯಜಮಾನರು ದೇವಸ್ಥಾನಕ್ಕೆ ಅಂತ ಹೊರಟಿದ್ದಾರೆ, ಮಂತ್ರಾಲಯಕ್ಕೆ ಹೋಗಿದ್ದಾರೆ. ಸೊ ಹಾಗಾಗಿ ನಾನು ನನ್ನ ಮಗಳು ಇಬ್ಬರೇ ಮಾತ್ರ ಊರಿಗೆ ಹೋಗ್ತಾ ಇದ್ದೀವಿ. ಸೊ ನಮ್ಮೂರಿನಲ್ಲಿ ಇವತ್ತು jathre ಇದೆ, ಶುಕ್ರವಾರ ಆಗಿರೋದ್ರಿಂದ jathre ಇದೆ, sankranthi jathre. ಸೊ ಅದಕ್ಕೆ ಅಂತ ಹೊರಟಿದ್ದೀವಿ. ಸೊ ಬಂದಿದ ತಕ್ಷಣ ಬಸ್ ಸಿಕ್ತು. ಹಾಗೆ ಬಸ್ ಹತ್ಕೊಂಡು ನಾವು ಹೋಗಿದ್ದು ಕನಕಪುರಕ್ಕೆ. ಸೊ ಕನಕಪುರ ರೀಚ್ ಆಗ್ತಿದ್ದಾಗೆ ತಿಂಡಿ ಕೂಡ ಮುಗಿಸ್ಕೊಂಡ್ವಿ. ವಾಮಿಟ್ ಬರೋ ಥರ ಆಗ್ತಿದೆ ಅಂತ ತಿಂಡಿ ಮುಗಿಸಿ ಒಂದು ಕಪ್ ಟೀ ಕೂಡ ಕುಡ್ಕೊಂಡು ಆಚೆ ಬಂದ್ವಿ. ಅಷ್ಟರಲ್ಲಿ ನಮ್ಮ ಬಸ್ ಕೂಡ ಬಂದು ವೇಟ್ ಕೂಡ ಮಾಡ್ತಾಯಿತ್ತು. ಸೊ ಬಸ್ ಹತ್ಕೊಂಡು ನಾವು ಬಂದಿದ್ದು ಸೀದಾ ಊರಿಗೆ. ಸೊ ಸೀದಾ ಊರಿಗೆ ಬಂದು ಬ್ಯಾಗ್ ಇಟ್ಟು ಕಾಫಿ ಮಾಡ್ಕೊಂಡು ಕುಡಿದು ಅಲ್ಲಿಂದ ನಾವು ಹೋಗಿದ್ದು ಹೊಲದತ್ರ. ಸೊ ಸುಮ್ಮನೆ ಹಾಗೆ ತಿರುಗಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಹೊರಟೆ. ಸೊ ಹೋಗಿದ ತಕ್ಷಣ ಅಲ್ಲಿ ಅವರೆಕಾಯಿನ ನೋಡಿದೆ. ಸೊ ಹೋಗಿದ ತಕ್ಷಣ ಅವರೆಕಾಯಿನ ಕುಯ್ಕೊಳ್ಳೋಣ. ಸೊ ತಿನ್ನೋದು ನಾನೊಬ್ಬಳೇ, ಬಟ್ ಅವರೆಕಾಯಿ ತುಂಬ ಚೆನ್ನಾಗಿರುತ್ತೆ, ಊರಲ್ಲಿ ಬೆಳೆಯುವಂಥದ್ದು. ಹಾಗಾಗಿ ಅಲ್ಲಿ ಅವರೆಕಾಯಿನ ಕುಯ್ಯೋಣ ಅಂದ್ಕೊಂಡು ಹೋದ್ವಿ. ಈ ಸೀನು ನನ್ನ ಮಗಳಿಗೆ ಪೊಟ್ಲೆಕಾಯಿನ ನಾವು ಚಿಕ್ಕವರಿದ್ದಾಗ ಹಣೆಗೆ ಹೊಡ್ಕೊಂಡು ಪಟ್ಟಂತ ಅನ್ಸ್ಕೊತಿದ್ವಿ ಅಂತ ಹೇಳಿದೆ. ಅದಕ್ಕೆ ಅವಳು ನನಗೂ ಕೂಡ ತೋರ್ಸಮ್ಮ ಅಂತ ಹೇಳಿದ್ಲು. ಸೊ ಹಾಗೆ ಅವಳಿಗೆ ತೋರಿಸಿ ಅಲ್ಲಿಂದ ನಾನು ಹೋಗಿದ್ದು ಅವರೆಕಾಯಿನ ಕುಯ್ಯೋದಕ್ಕೆ. ಏನೇ ಹೇಳಿ bengaluru ಇನಲ್ಲಿ ಸಿಗುವಂಥ ಅವರೆಕಾಯಿಗಿಂತ ಊರಲ್ಲಿ ಸಿಗುವಂಥ ಅವರೆಕಾಯಿ ರುಚಿನೇ ಬೇರೆ ಆಗಿರುತ್ತೆ. ಸೊ ಹಾಗೆ ಅವರೆಕಾಯಿ ಕುಯ್ಕೊಳ್ಳೋಣ ಅಂದ್ಕೊಂಡು ಹೋದ್ವಿ. ಇಲ್ಲಿ ನಮ್ಮ ಚಿಂಟು ಬೆಳಿಗ್ಗೆ ಹೋದವನು ಇವಾಗ ಬಂದಿದ್ನಂತೆ ಮನೆಗೆ. ಸೊ ಹಂಗಾಗಿ ನಮ್ಮಪ್ಪ ಅವನಿಗೆ ಕ್ಲಾಸ್ ಕೂಡ ತೊಗೊಂಡಿದ್ರು. ಸೊ ಅವನ್ನ ಮಾತಾಡಿಸ್ಕೊಂಡು ನಾನು, ನಮ್ಮಪ್ಪ ಆ್ಯಂಡ್ ನಮ್ಮ ಸಂಜು ಇಲ್ಲಿ 3 ಜನ ಕೂಡ ಅವರೆಕಾಯಿನ ಕುಯ್ಯೋದಕ್ಕೆ ಅಂತ ಹೋಗಿದ್ವಿ. ಸೊ ಅವರೆಕಾಯಿ ಅಂತೂ ಒಂದು ಬೇಷಿನ್ ಮಾಡ್ಕೊಂಡ್ವಿ. ಸೊ ತಿನ್ನೋದು ಒಬ್ಬಳೇ ಆದರೂ ಕೂಡ ಅವರೆಕಾಯಿ ಇರಲಿ, ಇದ್ಕಿದ ಬೇಳೆ ಕೂಡ ಮಾಡ್ಕೋಬೋದು ಅಂದ್ಕೊಂಡು ಒಂದು ಬೇಷಿನ ಅವರೆಕಾಯಿನ ಎಲ್ಲ ಕುಯ್ಕೊಂಡು ಅಲ್ಲಿಂದ ನಾವು ಹೋಗಿದ್ದು ಮನೆ ಹತ್ರ. ಸೊ ಮನೆ ಹತ್ರ ಹೋಗಿ ಡ್ರೆಸ್ ಕೂಡ ಚೇಂಜ್ ಮಾಡಿಕೊಂಡು ಸ್ಯಾರಿ ಹಾಕಿ ರೆಡಿ ಮಾಡಿಕೊಂಡು ಅಲ್ಲಿಂದ ನಾವು ಹೋಗಿದ್ದು ದೇವಸ್ಥಾನದ ಹತ್ರ. ಸೊ ದೇವಸ್ಥಾನದ ಹತ್ರ ದೇವ್ರು ತೊಗೊಂಡು ಬಂದು ಅಲ್ಲೇ jathre ನಡೆಯೋದು ದೇವಸ್ಥಾನದ ಹತ್ರನೇ. ಸೊ ಹಾಗಾಗಿ ದೇವಸ್ಥಾನದ ಹತ್ರ ಹೋಗೋಣ ಅಂದ್ಕೊಂಡು ರೆಡಿಯಾಗಿ ಹೊರಟಿದ್ದೀವಿ. ಸೊ ಇದು ಹೋಗಬೇಕಾದ್ರೆ ನಮಗೆ ಒಂದು ಯಾರ್ದೋ ಹೊಲದಲ್ಲಿ ಮಾಡಿದಂಥದ್ದು ಇದು ತುಂಬ ಚೆನ್ನಾಗಿದೆ ಅಂತ ಅನಿಸ್ತು ನನಗೆ. ಹಾಗಾಗಿ ವಿಡಿಯೋ ಕೂಡ ಮಾಡಿಕೊಂಡೆ. ಸೊ ದೇವಸ್ಥಾನ ಅಂತೂ ಫುಲ್ ರಶ್ ಆಗಿದ್ರು, ನಾವು ಹೋಗೋಷ್ಟರಲ್ಲಿ ಫುಲ್ ಕ್ಯೂ ನಿಂತ್ಕೊಂಡಿದ್ರು. ಸೊ ಆ್ಯಂಡ್ ಅದರಲ್ಲಿ ಕೂಡ ಕರೆಂಟ್ ಕೂಡ ಕಟ್ಟಾಗಿತ್ತು. ಸೊ ಪವರ್ ಕಟ್ ಆಗಿರೋದ್ರಿಂದ ದೇವ್ರ ದರ್ಶನ ಮಾಡೋದು ಸ್ವಲ್ಪ ಟಫ್ ಅಂತಲೇ ಅನಿಸ್ತು. ಬಟ್ ಆದರೂ ಪರವಾಗಿಲ್ಲ, ಬೆಳಕಿದೆ ಅಂದ್ಕೊಂಡು ಮೊಬೈಲ್ನಲ್ಲಿ ಟಾರ್ಚ್ ಆನ್ ಮಾಡಿಕೊಂಡು ದೇವ್ರ ದರ್ಶನ ಕೂಡ ಮುಗಿಸ್ಕೊಂಡ್ವಿ. ಸೊ ತಾಯಿಗೆ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು, ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಹಾಗೆ ದರ್ಶನ ಮುಗಿಸ್ಕೊಂಡು ಆಚೆ ಬಂದು ಈ ತಾತನ ನೋಡ್ತಾ ಇದ್ದೆ. ಸೊ ಆ ತಾತನ ಫೋಟೋ ತೆಗಿಯೋಣ ಅಂದ್ಕೊಂಡು ನೋಡಿದೆ. ಬಟ್ ಆ ತಾತ ಫೋಟೋ ತೆಗಿಯವ ಅಂತ ಅವರೇ ಕೇಳಿ ಫೋಟೋ ತೆಗೆಸ್ಕೊಂಡ್ರು. ಸೊ ಅದೊಂಥರ ನನಗೆ ಖುಷಿ ಆಯಿತು. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ಬಂದಿದ್ದು jathre ರೌಂಡಪ್ ಮಾಡೋಣ ಅಂತ. ಸೊ jathre ರೌಂಡಪ್ ಮಾಡಿಕೊಂಡು ಸ್ವಲ್ಪ ಹಾಗೆ ತಿರುಗಾಡಿಕೊಂಡು ಜಾತ್ರೆ ಅಂತೂ ತುಂಬಾ ಚೆನ್ನಾಗಿತ್ತು. ಬಟ್ ಸ್ವಲ್ಪ ಸ್ವಲ್ಪ ಅಂಗಡಿಗಳನ್ನ ಹಾಕಿದ್ರು, ತುಂಬ ಜಾಸ್ತಿ ಏನೂ ಹಾಕಿರಲಿಲ್ಲ ಈ ಸರಿ. ಸೊ ಹಂಗಾಗಿ ದರ್ಶನ ಕೂಡ ಎಲ್ಲ ಮುಗಿಸ್ಕೊಂಡಿದ್ದಾದ್ಮೇಲೆ ಜಾತ್ರೆ ನೋಡಿಕೊಂಡು ಆಮೇಲೆ ದೇವ್ರನ್ನ ಕರ್ಕೊಂಬರ್ತಾರೆ. ಸೊ ಹೊಳೆಯಿಂದ ದೇವ್ರು ತೊಗೊಂಡು ಬಂದು ದೇವಸ್ಥಾನಕ್ಕೆ ಹೋಗ್ತಾರಲ್ಲ, ಸೊ ಹಂಗಾಗಿ ಅಲ್ಲಿ ಕೂಡ ಹೋಗಿ ನಿಂತ್ಕೊಂಡು ನೋಡಿಕೊಂಡು ಅಲ್ಲಿಂದ ಬಂದು. ಸೊ ನೋಡ್ಕೊಂಬನ್ನಿ ದೇವ್ರು ಹೇಗೆ ಕರ್ಕೊಂಬರ್ತಾರೆ ಏನು ಅಂತ ಮುಂದೆ ಮಾತಾಡೋಣ. ಈ ದೇವ್ರ ತಂದಿದ್ದೆಲ್ಲ ನೋಡಿಕೊಂಡು ಅಲ್ಲಿಂದ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ಊಟಕ್ಕೆ. ಸೊ ಪ್ರತಿ ವರ್ಷ ಕೂಡ ಇಲ್ಲಿ ಊಟನ ಹಾಕ್ತಾರೆ. ಸೊ ಊರವರೆಲ್ಲರೂ ಸೇರಿ ದುಡ್ಡೆತ್ತಿ ಊಟನ ಹಾಕ್ತಾರೆ. ಅವರೆಕಾಳು ಸಾಂಬಾರು, ಮುದ್ದೆ, ಅನ್ನ, ಪಾಯಸ, ಬೂಂದಿ ಮತ್ತು ಪ್ರಸಾದ ಇಷ್ಟನ್ನು ಊಟ ಹಾಕ್ತಾರೆ. ಸೊ ಊಟಕ್ಕಂತೂ ಫುಲ್ಲು ರಶ್ ಆಗಿದ್ದರು. ಸೊ ನಾವು ಬರೋಷ್ಟರಲ್ಲಿ ತುಂಬ ಜನ ಕೂತ್ಕೊಂಡಿದ್ರು. ಸೊ ಹಾಗಾಗಿ ಆಮೇಲೆ ಹೋಗಿ ಕೂತ್ಕೊಂಡು ಊಟ ಕೂಡ ಮುಗಿಸ್ಕೊಂಡ್ವಿ. ಸೊ ನನಗೆ ಇಲ್ಲಿ ತುಂಬ ಫೇವ್ರೇಟ್ ಅಂದರೆ ಪಾಯಸ. ಆ್ಯಕ್ಚುಲಿ ಎಲ್ಲ ದೇವಸ್ಥಾನದ ಹತ್ರ ಪಾಯಸ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಪಾಯಸ ಇಷ್ಟ ಆಗುತ್ತೆ ಅಂಥವ್ರು ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಸೊ ಊಟ ಅಂತೂ ತುಂಬಾ ಚೆನ್ನಾಗಿತ್ತು, ಅವರೆಕಾಳು ಸಾಂಬಾರು, ಮುದ್ದೆ. ಸೊ ಹಳ್ಳಿಗಳಲ್ಲಿ ಇದು ತುಂಬ ಇಷ್ಟಪಟ್ಟು ತಿಂತಾರೆ, ಅದರಲ್ಲೂ ನಮ್ಮ ಊರ ಕಡೆ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಈ ಸರಿ ಪಾಯಸದ ಜೊತೆ ಬೂಂದಿ ಕೂಡ ಹಾಕಿದರು. ಸೊ ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದೆ ನನ್ನ ಮಗಳಿಗೆ ಆಟ ಸಾಮಾನು ಕೊಡ್ಸೋದಕ್ಕೆ ಅಂತ.
ಸೊ ಮಕ್ಳುಗಳಿಗೆ ಫಸ್ಟ್ ಜಾತ್ರೆ ಹತ್ರ ಕರ್ಕೊಂಡು ಹೋದರೆ ಸಾಕು, ನನಗೆ ಅದು ಬೇಕು, ನನಗೆ ಇದು ಬೇಕು, ಅವ್ರಿಗೆ ಎಷ್ಟು ಕೊಡಿಸಿದ್ರು ತೃಪ್ತಿನೇ ಇಲ್ಲ, ಆ ಥರ ಇರ್ತಾರೆ ಮಕ್ಕಳು. ಸೊ ನನ್ನ ಮಗಳು ಕೂಡ ಅದೇ ಥರ ಆಡ್ತಿದ್ಲು. ಸೊ ಅವಳಿಗೂ ಪರವಾಗಿಲ್ಲ ಅಂದ್ಕೊಂಡು ಅವಳು ಕೇಳಿದ್ದೆಲ್ಲ ಸ್ವಲ್ಪ ಕೊಡಿಸ್ಕೊಂಡು, ಈ ಸರಿ ಅವ್ರ ಪಪ್ಪ ದೇವಸ್ಥಾನಕ್ಕೆ ಹೋಗಿದ್ರಿಂದ ಅವ್ರ ಜೊತೆ ಕೂಡ ಇರಲಿಲ್ಲಲ್ವ, ಸೊ ಹಂಗಾಗಿ ಅವಳನ್ನ ಸಮಾಧಾನ ಮಾಡೋದಕ್ಕಾದರೂ ಅವಳಿಗೆ ಆಟ ಸಾಮಾನು ಕೊಡಿಸ್ಲೇಬೇಕಿತ್ತು. ಸೊ ಹಂಗಾಗಿ ಅವಳಿಗೆ ಆಟ ಸಾಮಾನು ಕೂಡ ಕೊಡಿಸ್ಕೊಂಡು ದರ್ಶನ ಅಂತೂ ಎಲ್ಲ ಮಾಡಿಕೊಂಡು, ಸೊ ಅಲ್ಲಿಂದ ನಾವು ಹೊರಟಿದ್ದು ನೆಕ್ಸ್ಟ್ ಹೋಗಿದ್ದು ಪುರಿಗೆ. ಸೊ ಜಾತ್ರೆಗೆ ಬಂದಿದ್ದೀವಿ ಅಂದಮೇಲೆ ಪುರಿ ತೊಗೊಳ್ದೆ ಬರೋದಕ್ಕಾಗಲ್ಲ. ಸೊ ಅಲ್ಲಿಂದ ಪುರಿ ತೊಗೊಂಡು ಮನೆಗೆ ಬಂದ್ವಿ.